जो भी करते हैं यहाँ दिल से इताअत उसकी, ऐसे बंदों पे हुआ करती है रहमत उसकी। देख लो उसके रहमो करम से अपनी बिगड़ी बनाने, वो चले हैं नमाजी, वो चले हैं नमाजी, वो चले हैं नमाजी, वो चले हैं नमाजी।
अल्लाह अकबर, अल्लाह अकबर, अल्लाह अकबर, अल्लाह अकबर, अल्लाह अकबर, अल्लाह अकबर।
ये है अल्लाह का पैगाम नमाजी के लिए, दोनों आलम में है आराम नमाजी के लिए। शान रहमत की कसम ऐसी मुबारक है नमाज, कौले आका है मेरी आंखों की ठंडक है नमाज। दीनदारों के लिए नूर का एक ताज है ये, मोमिनों के लिए सच्चाई की मेराज है ये। जो खुदा वाले हैं रहमत है नमाज उनके लिए, दीन ईमान की दौलत है नमाज उनके लिए। इस हकीकत को समझते हैं शरीयत वाले, ऐसे होते हैं खुदा वाले सदाकत वाले।
ದೇಶಕ್ಕೆ ನಮ್ಮ ಗ್ರಾಮ ಮಾದರಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಇವತ್ತು ಒಂದು ಮುಸಲ್ಮಾನ್ ಸಮಾಜದ ವತಿಯಿಂದ ಪ್ರಾರಂಭವಾಗ್ತಿದ್ದಂತ ಈ ಒಂದು ಜೆಂಡಾ ಕಟ್ಟೆ ಏನಿದೆ, ಆ ಒಂದು ಫಂಕ್ಷನ್ನಲ್ಲಿ ಅನ್ಯ ಸಮಾಜದವ್ರನ್ನೆಲ್ಲರನ್ನೂ ವೇದಿಕೆ ಮೇಲೆ ಕೂಡಿಸಿ ನೀವು ಒಂದು ಗೌರವಿಸಿ ಈ ಸೌಹಾರ್ದತೆ, ನಾವು ಮುಸಲ್ಮಾನ್ ಮತ್ತು ನಾವೆಲ್ಲರೂ ಭಾರತೀಯರು ಒಂದೇ ಅಂತ ಹೇಳಿ ಒಂದು ಏನು ಸಂಕೇತ ಕೊಟ್ರಿ, ನಿಜವಾಗ್ಲೂ ಕೂಡ ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ಮುಂದಿನ ದಿನಮಾನಗಳಲ್ಲಿ ಇದು ಗ್ರಾಮ ಅಂದ್ರೆ ಒಂದು ಕುಟುಂಬ, ನೀವು ಬೇರೆ ಧರ್ಮ ನಾವು ಬೇರೆ ಧರ್ಮ ಅಲ್ಲ, ಒಂದು ಕುಟುಂಬದ ತರ ಏನು ನಮ್ಮ ಹಿರಿಯರು ಎಲ್ಲರೂ ಕೂಡ ನಮ್ಮ ಗಡ್ಡಿ ಬಂಧುಗಳಾಗಿರ್ಬೋದು, ನಮ್ಮ ತಳವಾರ ಬಂಧುಗಳಾಗಿರ್ಬೋದು, ಎಲ್ಲರೂ ನಮ್ಮ ಜೋಗದ ಬಂಧುಗಳಾಗಿರ್ಬೋದು, ಎಲ್ಲರೂ ಕೂಡ ಎಲ್ಲ ಸಮಾಜದ ಹಿರಿಯರು ಕೂಡ ನಮ್ಗೇನು ದಾರಿ ತೋರಿಸ್ಕೊಟ್ಟಿದ್ದಾರೆ, ಅಣ್ಣ ತಮ್ಮಂದಿರ ತರ ನಾವೆಲ್ಲರೂ ಇರ್ಬೇಕಂತೇಳಿ ಇದೇ ಸಂಪ್ರದಾಯವನ್ನು ನಾವು ಮುನ್ನಡೆಸ್ಕೊಂಡು ಹೋಗೋಣ ಅಂತೇಳಿ ಹೇಳುತ್ತಾ, ಈ ಒಂದು ಸಮಾಜ ಕಾರ್ಯಕ್ರಮದಲ್ಲಿ ನಿಮ್ಮ ಒಂದು ಸಮಾಜದ ವತಿಯಿಂದ ಪ್ರತಿ ವರ್ಷ ಏನು ಉಚಿತ ಸಾಮೂಹಿಕ ವಿವಾಹ ಏನು ಮಾಡ್ತಾ ಇದ್ದೀರಿ, ಅವೆಲ್ಲವೂ ಕೂಡ ಮುಂದುವರಿಸ್ಕೊಂಡು ಹೋಗ್ರಿ.
ನೀವು ಕಾರ್ಯಕ್ರಮ ಮಾಡ್ತಿರಲ್ಲ, ಇದು ವಡ್ರಟ್ಟಿ ಗ್ರಾಮ ಒಂದು ಆದರ್ಶ ಗ್ರಾಮ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಯಾಕಂದ್ರೆ ಪ್ರತಿಯೊಂದು ಸಮಾಜದವ್ರನ್ನ ಇವತ್ತೇನು ಕೂಡಿ ಕರ್ಕೊಂಡು ಹೋಗಿ ಇಂಥ ಕಾರ್ಯಕ್ರಮ ಮಾಡೋದ್ರಿಂದ ನಮ್ಮಲ್ಲಿ ಯಾವುದೇ ಜಾತಿ ಭೇದ ಭಾವ ಬರಲ್ಲ, ಎಲ್ಲರೂ ಒಂದೇ, ಎಲ್ಲರೂ ನಾವೆಲ್ಲ ಒಂದೇ ಅಂತ ಅನ್ಕೊಂಡು ನಾವೇನು ಇವತ್ತೇನು ಮಾಡ್ಕೊಂಡು ಹೋಗ್ತಕ್ಕಂಥ ಕೆಲಸ ಕಾರ್ಯಕ್ರಮಗಳಂತೂ ನಮ್ಮ ಒಡ್ರಟ್ಟಿ ಗ್ರಾಮದಲ್ಲಿ ಆಗ್ಲಿ, ಪ್ರತಿಯೊಂದು ಒಡ್ರಟ್ಟಿ ಗ್ರಾಮ ಇನ್ನೂ ಹೆಚ್ಚು ಹೆಚ್ಚಿಗೆ ಇಂಥ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಎಲ್ಲರೂ ಭಾಗವಹಿಸಿ ಇಂಥ ಕಾರ್ಯಕ್ರಮ ಬೇಗ ಆಗ್ಲಿ ಅಂತ ಕೇಳ್ಕೊಂಡು ಬಡ ಕುಟುಂಬನ ಸಾಕ್ತಕ್ಕಂಥ ಕೆಲಸ ಜೀವನ ಆಗುತ್ತೆ ಅಂತ ನಿಜವಾಗ್ಲು. ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ವಿದ್ಯೆ ಕೊಡ್ತಕ್ಕಂಥದ್ದು ಕೆಲಸ ಆಗ್ಬೇಕು. ಇವತ್ತು ಎಂತ ಬಡ ವಿದ್ಯಾರ್ಥಿಗಳು ಇವತ್ತೇನು ಎಲ್ಲಾ ಬಡ ಜನರಲ್ಲಿ ಇವತ್ತು ಅವರಿಗೆ ವಿದ್ಯೆ ಕಲಿತಕ್ಕಂಥ ಹವ್ಯಾಸ ಇರುತ್ತೆ, ಆದ್ರೆ ಅವ್ರ ಮನೇಲಿ ಕಲ್ಸಕ್ಕಾಗ ಕಷ್ಟ ಪರಿಸ್ಥಿತಿ ಇರುತ್ತೆ. ಅಂತ ವಿದ್ಯಾರ್ಥಿಗಳನ್ನ ಹುಡುಕಿ ಇವತ್ತೇ ನೀವು ಸಮಾಜದವರೆಲ್ಲ ಈಗೇನವರು ಒಂದು ಕಮಿಟಿ ನಿರ್ಮಾಣ ಮಾಡಿ ಕೊಡ್ರಿ, ಆ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹ ಮಾಡಿ ಮುಂದೆ ಓದಿಸ್ತಕ್ಕಂಥ ಕೆಲಸನ ನಾವು ನೀವೆಲ್ಲರೂ ಸೂರ್ಯಬೊಮ್ಮಣ್ಣ. ಯಾಕಂದ್ರೆ ವಿದ್ಯಾನಿಕೇತನ ಸಂಸ್ಥೆ ಕಟ್ಟಿದಂತ ಅವ್ರು ಇವತ್ತು ಅವ್ರು ಬಹಳ ಆ ಸಂಸ್ಥೆಯಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಪ್ರತಿಯೊಂದು ಇವತ್ತೇನು ಅವ್ರೇನ್ ಯಾರೇ ವಿದ್ಯಾರ್ಥಿ ಹೋಗಲಿ ಇವತ್ತು ತಗೋತಕ್ಕಂತ ಈ ಪ್ರತಿಯೊಬ್ಬರ ವಿದ್ಯಾರ್ಥಿಗಳನ್ನ ಸೇರಿಸಿಕೊಂಡು ಅವರೇನು ಇವತ್ತು ತಮ್ಮ ಸ್ಕೂಲ್ನಲ್ಲಿ ಫೀಸ್ ಬಿಡ್ತಕ್ಕಂಥ ಇರ್ಬೋದು, ಪ್ರತಿಯೊಂದು ಬಡ ವಿದ್ಯಾರ್ಥಿ ಯಾರು ಸ್ಕಾಲರ್ಶಿಪ್ ತಗೊಂತಕ್ಕಂಥ ಇರ್ಬೋದು, ಅವರ ಫಸ್ಟ್ ಸೆಕೆಂಡ್ ರ್ಯಾಂಕ್ ಬಂದಂತ ವಿದ್ಯಾರ್ಥಿಗಳನ್ನು ಓದಿಸ್ತಕ್ಕಂಥ ಕೆಲಸಗಳಿರ್ಬೋದು, ಪ್ರತಿಯೊಂದು ಇವತ್ತು ವಿದ್ಯಾನಿಕೇತನ ಸಂಸ್ಥೆ ದೊಡ್ಡ ಸಂಸ್ಥೆಯಾಗಿ ಬೆಳೆದು ಇವತ್ತು ಪ್ರತಿಯೊಂದು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲೇ ದೊಡ್ಡ ಸಂಸ್ಥೆಯಾಗಿ ಬೆಳೆದಿದೆ.
ಇವತ್ತು ಹುಡುಗಿ ಸಾರ್ ಅನ್ನೋದು ಕ್ಕಿಂತ ಹೆಚ್ಚಾಗಿ ಹಳೆಯ ಮಾವ ಅನ್ನೋ ಪ್ರೀತಿ ವಿಶ್ವಾಸ ಜಾಸ್ತಿ ಇರ್ತೈತೆ. ಆ ಒಂದು ನಿಟ್ಟಿನಲ್ಲಿ ನಮ್ಮಲ್ಲಿ ಭಾವೈಕ್ಯತೆ ಬಹಳಷ್ಟಿದೆ. ಇವತ್ತು ಈ ದರ್ಗಾದ ಬಗ್ಗೆ ಸಹಿತ ಹೇಳ್ಬೇಕಾದ್ರೆ, ಈ ದರ್ಗಾ ಸಹಿತ ಯಾವುದೇ ಒಂದು ಜಾತಿಗೆ ಸೀಮಿತವಾದ ದರ್ಗಾ ಅನ್ನೋದು ತಪ್ಪಾಗ್ತದೆ. ಯಾಕಂದ್ರೆ ಇಲ್ಲಿ ಹಿಂದೂ ಮುಸ್ಲಿಂ ಎಲ್ಲ ಸಮಾಜದವರು ಸಹಿತ ಈ ದರ್ಗಾಕ್ಕೆ ನಡ್ಕೊಂತಾರೆ. ನಾನು ಸಹಿತ ಈ ರೋಡ್ನಲ್ಲಿ ಹೋಗ್ಬೇಕಾದ್ರೆ ದರ್ಗಾನು ಮತ್ತು ಗಾಳಮ್ಮನ ನಮಸ್ಕಾರ ಮಾಡ್ಕೊಂಡು ಹೋಗ್ತೀವಿ. ಇವತ್ತು ನಮ್ಮ ಮಾವ ಸಂಡ್ರಮಣ ಮಾವ ಸಹಿತ ಮತ್ತು ನಮ್ಮ ಒದ್ದಟ್ಟವರು ಸಹಿತ ಇಲ್ಲಿ ಬೇಟೆ ಮಾಡಿದ್ದು ನಾನು ನೋಡಿದ್ದಿದೆ. ಆದ್ರಿಂದ ಈ ಒಂದು ಭಾವೈಕ್ಯತೆ ದೇವರು ಇರ್ತದೆ. ಅಲ್ಲಿವರೆಗೆ ನಾವೆಲ್ಲ ಒಂದೇ ಜಾತಿ ಮಕ್ಕಳದ್ದಂಗ ಇರ್ತೀವಿ, ಎಲ್ಲ ಜಾತಿಯವರು ಒಂದಾಗಿರ್ತೀವಿ. ಅದ್ರ ಜೊತೆಗೆ ಇವತ್ತು ಸರ್ವ ಸಮಾಜವನ್ನು ಕರೆದು ಇವತ್ತೇನು ವೇದಿಕೆ ಮೇಲೆ ಕುಂದಿರಿಸಿ ಎಲ್ಲರಿಗೂ ಗೌರವಿಸಿದ್ದಾರೆ. ಈ ತರ ಎಲ್ಲ ಸಮಾಜದವರು ಸಹಿತ ಭಾಗವಹಿಸಿ ಯಶಸ್ವಿ ಮಾಡಿದ್ದಾರೆ.
ಆದರೆ ಸಮಾಜ ಸೇವೆ ಮಾಡಲಿಕ್ಕೆ ಸಿಗಬೇಕಾದರೆ ಬಹಳ ಕಷ್ಟಪಡಬೇಕಾಗುತ್ತೆ. ಇದರ ಒಂದು ದಾರಿ ತೋರಿಸಿಕೊಟ್ಟಂತಹ ಅವರಿಂದ ನಾನು ಕಲಿತಿದ್ದೇನೆ. ಮಾನ್ಯ ಈ ಗ್ರಾಮದ ವಾಣಿಜ್ಯೋದ್ಯಮಿಗಳು ಎನ್ ಸೂರ್ಯಬಾಬು ಇವರು. ಅವರು ನಾವು ಒಂದೇ ವರ್ಷದ ಕೆಲವೊಂದು ಒಂದು ವರ್ಷದ ಇಂಚೆ ಮುಂಚೆ ನಾವು ಇರ್ತೀವಿ. ಆದರೆ ಅವರು ಕಷ್ಟಪಟ್ಟು ಈ ಸಮಾಜದಲ್ಲಿ ಪಾಲ್ಗೊಂಡು ಪ್ರತಿಯೊಂದು ಸಮಾಜಕ್ಕೆ ಸಹಕಾರ ಮಾಡಿ, ಪ್ರತಿಯೊಂದು ಸಮಾಜದವರನ್ನು ಬೆಳೆಸಿ, ಪ್ರತಿಯೊಂದು ಸಮಾಜದವರನ್ನು ಒಂದು ಗುರುತಿಸಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ನಾನು ಸಹಿತವಾಗಿ ನಮ್ಮ ಸಮಾಜದ ಸೇವೆ ಮಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ನಾನು ಬೆಳೀಲಿಕ್ಕೆ ತಾವೆಲ್ಲರೂ ಕಾರಣರು ಅಂತ ಹೇಳಿ ನಾನು ತಮ್ಮಲ್ಲಿ ನಯನಪೂರ್ವಕವಾಗಿ ವಿನಂತಿಸಿಕೊಳ್ಳ.